ದೇವಸ್ಥಾನದ ಗರ್ಭಗುಡಿಯಲ್ಲಿ ದೇವರ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತಾರೆ ಎಂದರೇನು? ವಿಜ್ಞಾನ ಹಾಗೂ ವೇದ ವಿಜ್ಞಾನ ಏನು ಹೇಳುತ್ತದೆ? ಬ್ರಹ್ಮಾಂಡದ ಅಣು ಅಣುವಿನಲ್ಲೂ ಗುರುತ್ವಾಕರ್ಷಣ ಶಕ್ತಿ ಇದೆ ಎಂಬುದು ಕ್ವಾಂಟಮ್ ಸಿದ್ಧಾಂತ. ಕ್ವಾಂಟಮ್ ಕಣಗಳು ಬಹುರೂಪಿಗಳೆಂದು ತಿಳಿಸಿದರೆ, ಆ ನಂತರದ ಸಂಶೋಧನೆ ಎರಡು ಸಾವಿರದ ಹನ್ನೆರಡರಲ್ಲಿ ಹಿಗ್ ಬೋಸಾನ್ ಕಣಗಳು ಎಂದರು, ಅವುಗಳನ್ನು ದೇವಕಣಗಳು ಎಂದರು. ಇದಕ್ಕೂ ಮುಂಚೆ ಅಂದರೆ ಹದಿನೆಂಟು ಸಾವಿರ ವರ್ಷಗಳ ಹಿಂದೆ ವೇದ ವಿಜ್ಞಾನದಲ್ಲಿ ಕಣಾದನೆಂಬ ಮಹರ್ಷಿ ರಚಿಸಿರುವ ವೈಶೇಷಿಕ ಗ್ರಂಥವು ವೇದ ವಿಜ್ಞಾನ ಗ್ರಂಥವೆಂದೇ ವೇದಾಂತ ದರ್ಶನದಲ್ಲಿ ವಿಶಿಷ್ಟ ಸ್ಥಾನ ಪಡೆದಿದೆ. ಇದನ್ನು ನನ್ನ ಮೇರು ಕೃತಿಯಾದ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ತಿಳಿಸಿದ್ದೇನೆ. ಅಂತೆಯೇ ಎರಡು ಸಾವಿರದ ಹನ್ನೆರಡರ ಸಂಶೋಧನೆಯ ಹಿಗ್ ಬೋಸಾನ್ಸ್ ಕಣಗಳು ಅವು ದೇವಕಣಗಳೆಂದೇ ಹೆಸರಾಗಿವೆ. ಈಗಾಗಲೇ ಹೇಳಿದಂತೆ ಇಂಗ್ಲೀಷಿನಲ್ಲಿ ಗಾಡ್ ಪಾರ್ಟಿಕಲ್ಸ್ ಎನ್ನುತ್ತಾರೆ. ಅವು ಏಕಕಾಲದಲ್ಲಿ ಒಂದೇ ಹೋಲಿಕೆಯ ಬಹುರೂಪಿಗಳಾಗಿ ಬ್ರಹ್ಮಾಂಡದ ಅನೇಕಾನೇಕ ಕಡೆಗಳಲ್ಲಿ ಇರುವಿಕೆ ಇಲ್ಲದಿರುವಿಕೆಯ ಸಾಧ್ಯತೆಗಳನ್ನು ತಿಳಿಸುತ್ತವೆ. ಹಾಗಾಗಿ ಅವು ಸರ್ವಾಂತರ್ಯಾಮಿ ಕಣಗಳು. ಅವುಗಳ ದೈವತ್ವದ ಅಂಶವು ವಿಶ್ವ ಪ್ರಕೃತಿಯ ಎಲ್ಲೆಲ್ಲೂ, ಮನುಷ್ಯ ಪ್ರಕೃತಿಯ ಅವನ ಆಂತರ್ಯದಲ್ಲೂ ಅಣು ಅಣುಗಳಾಗಿ ಇರುತ್ತವೆ. ಅದನ್ನು ಸತ್ಸಾಧಕರಾಗಿ ಅರಿತವರೇ ದೈವಾನುಭವ ಹೊಂದಿದವರು. ಹಾಗಾಗಿ ಸಂತ ಮಹಾಮಹಿಮರಲ್ಲೂ ಸರ್ವಾಂತರ್ಯಾಮಿಗಳನ್ನು ಕಂಡ ಪುಣ್ಯಭೂಮಿ ಭಾರತ. ಅಂತೆಯೇ ದೇವಾಲಯದ ಗರ್ಭಗುಡಿಯಲ್ಲಿ ದೇವಾಲಯ ಗರ್ಭಗುಡಿಯಲ್ಲಿ ದೇವರ ಶಿಲಾಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ ವಿಶ್ವ ಪ್ರಕೃತಿಯಲ್ಲಿರುವ ಆ ಅಲೌಕಿಕ ದೇವಕಣಗಳನ್ನು ಪರಬ್ರಹ್ಮೋಪಾಸನೆಯಲ್ಲಿ ಶಬ್ದ ಶಕ್ತಿಯ ವೇದ ಘೋಷಗಳು ಸಂಕೀರ್ತನೆಗಳಿಂದ ಶಿಲಾಮೂರ್ತಿಗೆ ಆ ವಿಶ್ವ ಪ್ರಕೃತಿಯ ದೈವಿಕ ಶಕ್ತಿ ನೀಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ವೇದ ವಿಜ್ಞಾನವೆಂದು ಇದನ್ನು ಆ ದೈವೀ ಶಕ್ತಿಯ ಸಾಂಪ್ರದಾಯಿಕ ಕಾರ್ಯಕ್ರಮವೇ ಇದೇ ಜುಲೈ ಇಪ್ಪತ್ತೆರಡರಂದು ನಡೆದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ನೋಡಿ, ಭಕ್ತ ಮಹಾಜನತೆ ದೈವ ಭಕ್ತಿಯ ಪರಾಕಾಷ್ಠೆಯಲ್ಲಿ ಗುಡಿಯಲ್ಲಿ ಪಡೆಯುವ ದೇವರ ಮೂರ್ತಿಯ ದಿವ್ಯ ದರ್ಶನದಿಂದ ಅವರಲ್ಲೂ ಇರುವ ಆ ದೈವಿಕ ಅಂಶ ಕಣಗಳಿಂದ, ಆ ದೈವಿಕ ಅಂಶದ ಕಣಗಳಿಂದ ಆ ದೇವರ ಮೂರ್ತಿಯ ಚುಂಬಕ ಕಾಂತೀಯ ಶಕ್ತಿ ಹೆಚ್ಚುತ್ತಿರುತ್ತದೆ. ಒಂದು ಅಯಸ್ಕಾಂತದಿಂದ ಇನ್ನೊಂದು ಅಯಸ್ಕಾಂತವನ್ನು ಉಜ್ಜಿದರೆ ಹೇಗೆ ಕಾಂತೀಯ ಶಕ್ತಿ ಹೆಚ್ಚುತ್ತದೋ ಹಾಗೆ ಇದಕ್ಕೆ ಜ್ವಲಂತ ಸಾಕ್ಷಿ ಚೇತನವಾಗಿದೆ. ದಿನನಿತ್ಯವೂ ಸಾವಿರಾರು ನಮ್ಮ ದೇಶದ ಹಾಗೂ ವಿದೇಶದ ಭಕ್ತ ಜನರು, ಸಂತ ಮಹಾಮಹಿಮರು ದಿವ್ಯ ದರ್ಶನ ಪಡೆಯುವ ತಿರುಮಲೆಯ ಶ್ರೀ ವೆಂಕಟೇಶ್ವರನ ಮೂರ್ತಿ. ನಾನು ಸಾಮಾಜಿಕ ಹಿತವನ್ನು ತಿಳಿಸುವ ಸಾಹಿತಿ. ಅಂತೆಯೇ Ramayana ದ ಕಥೆಗೂ ಶ್ರೀ ತಿರುಮಲೇಶ ಶ್ರೀನಿವಾಸನ ಕಲ್ಯಾಣಕ್ಕೂ ಇರುವ ಅವಿನಾಭಾವ ಸಂಬಂಧವನ್ನು ಪ್ರಕೃತಿ ಪ್ರಪಂಚದಲ್ಲೂ ತ್ರಿಗುಣಗಳಿವೆ ಎಂಬುದು ಶ್ರೀನಿವಾಸ ಮತ್ತು ವರಹ ಸ್ವಾಮಿಯ ಸಂಭಾಷಣೆಯಲ್ಲೂ ಸಹಜವಾಗಿ ಮೂಡಿಬಂದಿದೆ. ಓದುಗರು, ವಿದ್ವಾಂಸರು ಗಮನಿಸಬೇಕೆಂದು ವಿನಮ್ರತೆಯಿಂದ ವಿನಂತಿಸುತ್ತೇನೆ. ಸಂಪೂರ್ಣ Srinivasa kalyana ಕಥೆಯನ್ನು ವಿಶ್ವ ಜೀವನದಲ್ಲಿ Vivaha jeevanadarsha ತಿಳಿಸುವ ಸ್ಕ್ರೀನ್ ಪ್ಲೇ ಆಗಿ ಪಾತ್ರಗಳ ಸಂಭಾಷಣೆಗಳಲ್ಲೇ ನಿರೂಪಿಸಿದ್ದೇನೆ.
ನನ್ನ ಮೇರುಕೃತಿಯಾದ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ. ಈಗ ಇದನ್ನು ಫಿಲಂ ಅಥವಾ ಸೀರಿಯಲ್ಲಾಗಿ ನಿರ್ಮಾ ನಿರ್ಮಿಸಿದರೆ ಈ ಆಧುನಿಕತೆಯ ಮುಂದುವರೆದ ಕಾಲಕ್ಕೂ ಸುಸಂಬದ್ಧವು ಸಮಂಜಸವೂ ಆಗಿದೆ.
Is that living deity in which Pran Pratishtha has happened. So the Lord is hearing my problems and the Lord will solve my problems.
ಅಲ್ಲದೆ ಎಲ್ಲ ಕಾಲಕ್ಕೂ ಅಂದರೆ ಸಾರ್ವಕಾಲಿಕ ಜೀವನ ಮೌಲ್ಯಗಳನ್ನು ಕಾಣಬಹುದಾಗಿದೆ.
That is the belief.
ಅಂತೆಯೇ ನನ್ನ ಮುಖಪಟದಲ್ಲೇ ಸಾರ್ವಕಾಲಿಕ ಜೀವನ ಮೌಲ್ಯಗಳು ಎಂದು ಹೇಳಿದ್ದೇನೆ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚಕ್ಕೆ ಕೃತಿಗೆ. ತಿರುಮಲೆಯ ಪಂಡಿತೋತ್ತಮರು ಈ ಕೃತಿಯನ್ನು
Pratishtha has happened. This for us is a living deity.
ದಯಮಾಡಿ ಪರಿಶೀಲಿಸಿ ಒಪ್ಪಿಕೊಂಡರೆ ಉತ್ಪ್ರೇಕ್ಷೆ ಏನಿಲ್ಲ ಎಂದು ನನ್ನ ಆತ್ಮಪೂರ್ವಕವಾಗಿ ಹೇಳುತ್ತಲಿದ್ದೇನೆ.
This for the Sanatan Dharma believer.
ನೀವು ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಓದಿರಿ ದೇಶಬಾಂಧವರೇ, ಮಹಾಭಕ್ತ ಜನರೇ ಎಂದು ವಿನಂತಿಸುತ್ತೇನೆ. ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯ ಕೊನೆಯ ಪುಟದಲ್ಲಿ ಗೋವಿಂದನ ಭಜನೆ ಮಾಡೋ ನಿರಂತರ ಎಂಬ ಆದರ್ಶ ತತ್ವ ಇರುವ ಗೀತೆಯನ್ನು, ಭಕ್ತಿ ಗೀತೆಯನ್ನು ಬರೆದಿದ್ದೇನೆ, ಕೇಳಿ. ಗೋವಿಂದನ ಭಜನೆ ಮಾಡೋ ನಿರಂತರ. ಆ ಗೀತೆಯ ಕೊನೆಯ ಚರಣವನ್ನು ಮತ್ತೊಮ್ಮೆ ಹಾಡಿದ್ದೇನೆ, ಕೇಳಿ. ಜ್ಞಾನ ವಿಜ್ಞಾನದಲ್ಲಿಂದು ಅಜ್ಞಾನವೆಲ್ಲ ಅಳಿದಂದು, ಒಳಗಿನ ದೈವ ಜ್ಞಾನವೇ ಕಾಯ್ದೊಂದು, ಹೋಗದೇತಕ್ಕೆಲ್ಲ ಚಿಂತೆ ಕ್ಲೇಶವ, ಅನಂಗ ಸಂಗದಲ್ಲಿ ಅಂತರಾತ್ಮನ ಪ್ರೀತಿಯೋ, ಮಹತೋ ಮಹೀಯನ ಸಂಕೀರ್ತನದಲ್ಲಿ ನಶ್ವರ ಜೀವಿತ ಸತ್ಯವೋ, ನಿತ್ಯ ನಿರಂತರ ಗೋವಿಂದನ ಭಜನೆ ಮಾಡೋ ನಿರಂತರ, ನಮಿಸಿ ನಿಜ ಅಂತರಾಳ ನೋಡು ನಿರಂತರ, ತತ್ವ ವಿಚಾರ ಮಾಡೋ ತ್ರಿಗುಣಾತ್ಮಕ ತತ್ವ ತಿಳಿಯೋ, ಜೀವಾತ್ಮನಲ್ಲಿ ಪರಮಾತ್ಮನ ಕಾಣೋ ನಿತ್ಯ ನಿರಂತರ.